ದಾವಣಗೆರೆ ಜಿಲ್ಲೆಯಲ್ಲಿ ಹರಿಹರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಬಿಪಿ ಹರೀಶ್ ಅವರ ವಿರುದ್ಧ ಜಾತಿ ನಿಂದನೆ ಹಾಗೂ ಇತರೆ ಕೇಸುಗಳು ದಾಖಲಾಗಿವೆ. ಇಂದು ರಾಜಕೀಯ ಪ್ರೇರಿತವಾಗಿದ್ದು, ದಾವಣಗೆರೆಯ ಕೆಇಬಿ ವೃತ್ತದಿಂದ ರೂರಲ್ ಡಿವೈಎಸ್ಪಿ ಆಫೀಸ್ ಹದಡಿ ರಸ್ತೆದ ವರೆಗೂ ಬೃಹತ್ ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಕ್ರಮವಾಗಿ ಲೂಟಿ ಮಾಡುತ್ತಿರುವವರ ಬಗ್ಗೆ ಧ್ವನಿ ಎತ್ತಿದರು ಹಾಗೂ ಅಧಿಕಾರಿಗಳ ವಿರುದ್ಧ ಮಾತನಾಡಿ, ನಂತರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಎಸ್ಪಿ ಅವರಿಗೆ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಕ್ರಮಗಳ ಬಗ್ಗೆ ದೂರು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಜಿಎಂ ಸಿದ್ದೇಶ್ವರ ರವರು, ಬಿಜೆಪಿ ಜಿಲ್ಲಾ ಅಧ್ಯಕ್ಷರಾದ ರಾಜಶೇಖರ್, ಶಾಸಕರಾದ ಬಿಪಿ ಹರೀಶ್, ಯಶವಂತರಾವ್ ಜಾಧವ್, ರಾಜನಹಳ್ಳಿ ಅರುಣ್ಕುಮಾರ್, ಶ್ರೀನಿವಾಸ್ ದಾಸ್, ಕರಿಯಪ್ಪ, ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ಎಂಪಿ ಲಿಂಗರಾಜ್, ಮಾಜಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಬಿಎಸ್ ಜಗದೀಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಅಣ್ಣೇಶ್ ಐರಾಣಿ ಹಾಗೂ ಅನೇಕ ಪಕ್ಷದ ಕಾರ್ಯಕರ್ತರು, ಪದಾಧಿಕಾರಿಗಳು, ಎಲ್ಲ ಮೋರ್ಚಾದ ಅಧ್ಯಕ್ಷರು ಉಪಸ್ಥಿತರಿದ್ದರು.
ಶಿಡ್ಲಘಟ್ಟದಲ್ಲಿ ಮಹಿಳೆ ಮೇಲೆ, ಅಧಿಕಾರಿಗಳ ಮೇಲೆ ನಡ್ತಕ್ಕಂಥ ದೌರ್ಜನ್ಯ ಇರ್ಬೋದು. ಇವತ್ತು ದಾವಣಗೆರೆಯಲ್ಲಿ ದಾವಣಗೆರೆ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷ ನಡ್ಕೊಳ್ಳತಕ್ಕಂಥ ರೀತಿ ಇರ್ಬೋದು. ಹೊನ್ನಾಳಿಯಲ್ಲಿ ನಮ್ಮ ಮಾಜಿ ಸಚಿವರಿಗೆ ತಳಪಟ್ಟೆ ಹಿಡಿದು ಹೊಡಿತೀನಿ ಅಂತ ಹೇಳ್ತಕ್ಕಂಥ ಮಾತಾಡ್ತಕ್ಕಂಥ ಒಬ್ಬ ಗುಂಡ ಅಧ್ಯಕ್ಷ, ಕಾಂಗ್ರೆಸ್ನ ಅಧ್ಯಕ್ಷ, ಇಂಥವರು ಇವತ್ತು ರಾಜ್ಯವನ್ನ ಆಟ ಆಳ್ವಿಕೆ ಮಾಡ್ತಕ್ಕಂಥ ಸರ್ಕಾರದ ಪ್ರತಿನಿಧಿಗಳಾಗಿದ್ದಾರೆ. ಬಂಧುಗಳೇ, ನಾನು ಸುಮಾರು ಒಂದೂವರೆ ವರ್ಷದ ಹಿಂದೆನೆ ಹೇಳಿದ್ದೆ, ಇವತ್ತು ದಾವಣಗೆರೆಯಲ್ಲಿ ಏನು ಮಟ್ಕ, ಓಸಿ, ಇಸ್ಪೇಟ್ ದಂಧೆಗಳು, ಅದೇ ರೀತಿ ಡ್ರಗ್ಸ್ ಮಾಫಿಯಾ ಇಡೀ ದಾವಣಗೆರೆ ಆವರಿಸಿಕೊಂಡಿದೆ. ಬಂಧುಗಳೇ, ಎಂದಾದ್ರೂ ಇಷ್ಟೊಂದು ಅವ್ಯವಹಾರ ಅನಾಚಾರ ನಡೆಯುತ್ತೆ ಅಂದ್ರೆ ಈ ಜಿಲ್ಲಾ ಉಸ್ತುವಾರಿ ಸಚಿವ ಅಧಿಕಾರಕ್ಕೆ ಬಂದ ಮೇಲೆ ಅಂದ್ರೆ ತಪ್ಪಾಗಲಾರದು. ಬಂಧುಗಳೇ, ಈ ಜಿಲ್ಲಾ ಉಸ್ತುವಾರಿ ಸಚಿವ ಇವತ್ತು ಮೈನಿಂಗ್ ಮಿನಿಸ್ಟರ್ ಆಗಿ ಸರ್ಕಾರಕ್ಕೆ ಖಜಾನೆ ತುಂಬಿಸೋದ್ರ ಬದಲು ತನ್ನ ಖಜಾನೆ ತುಂಬಿಸಕ್ಕೋಸ್ಕರ ಕದ್ದು ಮಣ್ಣು ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಬಂಧುಗಳೇ, ತಾವು ನಾವೆಲ್ಲ ಗಮನಿಸಿದೀವಿ, ಯಾವತ್ತು ಶಾಮನೂರ್ ಶಿವಶಂಕರಪ್ಪನವ್ರು ಹಿರಿಯರು, ಅವರು ಮರಣ ಹೊಂದಿದ್ರು, ಅದರ ಏನು ಸಮಾರಾಧನೆಯ ರೂಪದಲ್ಲಿ ಅದರ ಹೆಸರಿನಲ್ಲಿ ಸುಮಾರು ಮೂರುವರೆ ಎಕರೆ ನೆಲ ಸಮ ಮಾಡ್ಕೊಳ್ಳಲು ಇವತ್ತು ಬಾತಿಗುಡ್ಡ ಮತ್ತೆ ಕೊಂಡ ಕಾಡೇಜಿಯಲ್ಲಿರ್ತಕ್ಕಂಥ ಕೃಷಿ ಕೇಂದ್ರದ ಜಮೀನಿನ ಮಣ್ಣೆ ಬೇಕಾಗಿತ್ತು ಇವರಿಗೆ. ಅದು ಯಾವುದೇ ರಾಯಲ್ಟಿ ಕಟ್ಟದೇನೆ. ನಾವ್ಯಾರು ಇವತ್ತು ಕೇಳಿದಾಗ ಸುಮ್ಮನೆ ರಾಯಲ್ಟಿ ಕಟ್ಟ ಅಂತ ಮಾಡಿ ಸಾವಿರಾರು ಲೋಡು ಇವತ್ತು ಲೂಟಿ ಮಾಡ್ತಕ್ಕಂಥ ಕೆಲಸ ಈ ಭ್ರಷ್ಟ ಮಂತ್ರಿ ಮಾಡಿದಾನೆ ಅಂದ್ರೆ ತಪ್ಪಾಗ ತಪ್ಪಾಗಲಾರ್ದ ಬಂಧುಗಳೇ. ಇವತ್ತು.